ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Duniya vijay ಅವರ ಬಹುನಿರೀಕ್ಷಿತ ಲ್ಯಾಂಡ್ ಲಾರ್ಡ್ ಸಿನಿಮಾವನ್ನ ಇವತ್ತು ನೋಡ್ಕೊಂಡು ಬಂದೆ. ಆ ಸಿನಿಮಾದ ರಿವ್ಯೂ ಅಂತ ಹೇಳೋದಿಲ್ಲ, ನನಗೆ ಏನನ್ನಿಸ್ತು ಅಂತ ಹೇಳಿ ನನ್ನ ಅಭಿಪ್ರಾಯವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಅದಕ್ಕೂ ಮುನ್ನ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಬೇಕು. ಇವತ್ತು ನಾನು ಬೆಳಗ್ಗೆ ಮುಂಚೆ ಒಂದು ಮೈನ್ ಥಿಯೇಟರ್ಗೆ ಹೋಗಿದ್ದೆ, ಸಿನಿಮಾದ ಫಸ್ಟ್ ಶೋ ಅನ್ನ ನೋಡೋಣ ಎನ್ನುವ ರೀತಿಯಲ್ಲಿ. ಆದ್ರೆ ಆ ಥಿಯೇಟರ್ಗೆ ಹೋದಂತ ಸಂದರ್ಭದಲ್ಲಿ ಫಸ್ಟ್ ಶೋನೇ ಕ್ಯಾನ್ಸಲ್ ಆಗಿಬಿಟ್ಟಿತ್ತು. ಜನ ಇಲ್ಲ ಅಂತ ಹೇಳಿ ಕ್ಯಾನ್ಸಲ್ ಮಾಡಿದ್ದಲ್ಲ, ಜನ ಇದ್ರು, ಆದ್ರೂ ಸಿನಿಮಾದ ಶೋ ಅನ್ನ ಕ್ಯಾನ್ಸಲ್ ಮಾಡಿದ್ರು. ಥಿಯೇಟರ್ ಮಾಲೀಕರ ಬಳಿ ಕೇಳಿದಾಗ ಅವ್ರೇನೋ ಹಾಗೆ ಸಮಸ್ಯೆ ಆಗಿದೆ, ಹೀಗೆ ಸಮಸ್ಯೆ ಆಗಿದೆ ಅಂತ ಹೇಳಿ ಸಬೂಬ್ ಹೇಳುವಂತ ಕೆಲಸವನ್ನ ಮಾಡಿದ್ರು. ನಾನು ಆನ್ಲೈನ್ ಬುಕ್ಕಿಂಗ್ ಮಾಡ್ಕೊಂಡು ಹೋಗಿದ್ದೆ, ಆ ದುಡ್ಡನ್ನಂತೂ ವಾಪಸ್ ಕೊಟ್ರು. ಆದ್ರೆ ನನಗೆ ಅನ್ಸಿದ್ದೇನಪ್ಪ ಅಂದ್ರೆ ಆ ಸಂದರ್ಭದಲ್ಲಿ ಇಷ್ಟು ದೊಡ್ಡ ಸಿನಿಮಾ, ವರ್ಷಾನುಗಟ್ಲೆ ಸಿನಿಮಾಗೆ ಶ್ರಮ ಹಾಕಿದ್ದಾರೆ, ಪ್ರೊಡ್ಯೂಸರ್ ದುಡ್ಡು ಹಾಕಿದ್ದಾರೆ, ಇಡೀ ಸಿನಿಮಾ ತಂಡದವ್ರು ಸಹಜವಾಗಿ ಕುತೂಹಲದಿಂದ ಕಾಯ್ತಿರ್ತಾರೆ ನಮ್ಮ ಸಿನಿಮಾಗೆ ಜನರ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ಹೇಳಿ. ಹೀಗಿರುವಾಗ ಮೇನ್ ಥಿಯೇಟರ್ನಲ್ಲೇ ಫಸ್ಟ್ ಶೋನೇ ಕ್ಯಾನ್ಸಲ್ ಆಗಿಬಿಟ್ರೆ ಆ ಸಿನಿಮಾ ತಂಡದವ್ರ ಕತೆ ಏನಾಗ್ಬೇಡ? ಇಲ್ಲಿ ಯಾರು ಮಿಸ್ಟೇಕ್ ಅನ್ನೋದು ನನಗೆ ಅರ್ಥ ಆಗ್ಲಿಲ್ಲ. ಅಂದ್ರೆ ಇದ್ರ ಹಿಂದೆ ಏನಾದ್ರೂ ಬೇರೆ ಏನಾದ್ರೂ ಇತ್ತಾ, ಅಥವಾ ಈ ಸಿನಿಮಾ ತಂಡದವ್ರದೇ ಮಿಸ್ಟೇಕ್ ಗೊತ್ತಿಲ್ಲ. ಬೇರೆ ಬೇರೆ ಕಡೆಗಳಲ್ಲಿ ಏನ್ ಎಲ್ಲೆಲ್ಲಿ ಸಮಸ್ಯೆ ಆಯ್ತು ನನ್ಗೆ ಗೊತ್ತಾಗಿಲ್ಲ. ಆದ್ರೆ ನಾನು ಹೋದಂತ ಪ್ರಮುಖ ಥಿಯೇಟರ್ನಲ್ಲೇ ಸಿನಿಮಾದ ಫಸ್ಟ್ ಶೋ ಕಂಪ್ಲೀಟ್ ಕ್ಯಾನ್ಸಲ್ ಆಗಿಬಿಟ್ಟಿತ್ತು. ಈ ವಿಚಾರವನ್ನ ಹೇಳಬೇಕಿತ್ತು, ಆ ಕಾರಣಕ್ಕಾಗಿ ಇಲ್ಲಿ ಪ್ರಸ್ತಾಪ ಮಾಡಿದೆ. ಈಗ ಈ ಲ್ಯಾಂಡ್ ಲಾರ್ಡ್ ಸಿನಿಮಾ ವಿಚಾರಕ್ಕೆ ಬರೋಣ. ಬಂಧುಗಳೇ, ನಾವು ಎರಡು ರೀತಿಯಾದಂತಹ ಸಿನಿಮಾವನ್ನ ನೋಡ್ತೀವಿ. ಒಂದು ಮನರಂಜನೆಯ ಸಿನಿಮಾ, ಮತ್ತೊಂದು ಆ ಸಿನಿಮಾವನ್ನ ನೋಡ್ಕೊಂಡು ಬಂದ ನಂತರ ನಮ್ಮ ತಲೆ ಒಳಗಡೆ ಒಂದಷ್ಟು ದಿನಗಳ ಕಾಲ ಕೊರೆಯುವಂತ ಸಿನಿಮಾ. ಮನರಂಜನೆ ಸಿನಿಮಾ ಅಂದ್ರೆ ಒಳಗಡೆ ಹೋಗ್ತೀವಿ, ಇದ್ದಷ್ಟು ಹೊತ್ತುಗಳ ಕಾಲ ನಗ್ತೀವಿ, ಖುಷಿ ಆಗ್ತೀವಿ, ಅಳ್ತೀವಿ, ಏನೇನೋ ಮಾಡ್ತೀವಿ, ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೊರಗಡೆ ಬರ್ತೀವಿ, ಬಂದ ಮೇಲೆ ಆ ಸಿನಿಮಾವನ್ನ ಮರ್ತು ಬಿಡ್ತೀವಿ. ಆದ್ರೆ ಇನ್ನೊಂದಷ್ಟು ಸಿನಿಮಾಗಳು ನಮಗೆ ಆ ಸಿನಿಮಾ ಪಾಠ ಮಾಡುತ್ತವೆ, ಬುದ್ಧಿ ಹೇಳುತ್ತವೆ, ಯೋಚನೆ ಮಾಡುವಂತೆ ಮಾಡುತ್ತವೆ, ಒಂದಷ್ಟು ದಿನಗಳ ಕಾಲ ನಮ್ಮ ತಲೆಯಲ್ಲಿ ಕೊರಿತಾನೆ ಇರುತ್ತೆ. ಏ ಆ ಪಾತ್ರ ಹಾಗಿತ್ತಲ್ಲ, ಈ ಪಾತ್ರ ಹಾಗಿತ್ತಲ್ಲ, ಅಯ್ಯೋ ಆಗ ಹಾಗಾಗ್ಬಿಟ್ಟಿತ್ತ, ಅಯ್ಯೋ ಆತನಿಗೆ ಈ ರೀತಿಯಾಗಿ ಅನ್ಯಾಯ ಆಗಿಬಿಡ್ತಲ್ಲ ಅಂತೇಳಿ. ಅಂದ್ರೆ ಸಿನಿಮಾನ ನಾವು ಬರೀ ಸಿನಿಮಾ ಆಗಿ ನೋಡದೆ ಅದನ್ನು ಬೇರೆ ರೀತಿಯಲ್ಲಿ ನೋಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಈ ಎರಡು ಕೆಟಗರಿಯಲ್ಲಿ ಯಾವ ಕೆಟಗರಿಗೆ ಸಿನಿಮಾ ಬರುತ್ತೆ ಅಂದ್ರೆ ಎರಡನೇ ಕೆಟಗರಿಗೆ ಬರುವಂತ ಸಿನಿಮಾ. ಅಂದ್ರೆ ಥಿಯೇಟರ್ನಿಂದ ಹೊರಗಡೆ ಬಂದ ಬಳಿಕವೂ ಕೂಡ ಈ ಸಿನಿಮಾಗೆ ಸಂಬಂಧಪಟ್ಟ ಹಾಗೆ ನೀವು ಚರ್ಚೆ ಮಾಡ್ತೀರಿ, ಮಾತಾಡ್ತೀರಿ, ನಿಮ್ಮ ತಲೆಯಲ್ಲಿ ಒಂದಷ್ಟು ಹೊತ್ತುಗಳ ಕಾಲ ಸಿನಿಮಾ ಕೊರಿತಾನೆ ಇರುತ್ತೆ. ಹಾಗೆ ಸಿನಿಮಾವನ್ನ ನೋಡುವಾಗಲೇ ನನ್ನ ತಲೆ ಮತ್ತೆ ಮತ್ತೆ ಬರ್ತಿದ್ದಂಥ ವಿಚಾರ ಅಂದ್ರೆ, ಬಂಧುಗಳೇ, ನಮ್ಮಲ್ಲಿ ಸಾಕಷ್ಟು ಮೀಸಲು ವಿಧಾನಸಭಾ ಕ್ಷೇತ್ರಗಳು ಅಂತಿದ್ದಾವೆ. ಯಾವುದನ್ನ ನಾವು ತಳ ಸಮುದಾಯ ಅಂತ ಕರಿತಾ ಇದ್ವಿ, ಆ ಸಮುದಾಯಗಳಿಗೆ ಅಧಿಕಾರ ಸಿಗಬೇಕು ಎನ್ನುವ ಕಾರಣಕ್ಕಾಗಿ ನಮ್ಮಲ್ಲಿ ಮೀಸಲು ವಿಧಾನಸಭಾ ಕ್ಷೇತ್ರಗಳಿದ್ದಾವೆ. ಜೊತೆಗೆ ಉದ್ಯೋಗದಲ್ಲೂ ಕೂಡ ಮೀಸಲಾತಿ ಇದೆ. ಅಂದ್ರೆ ತಳ ಸಮುದಾಯದವರು ಉದ್ಯೋಗವನ್ನ ಹಿಡಿಬೇಕು, ಅವರು ಕೂಡ ಉನ್ನತ ಹಂತಕ್ಕೆ ಹೋಗಬೇಕು ಅನ್ನುವ ಕಾರಣಕ್ಕಾಗಿ ಆ ರೀತಿಯಾದಂಥ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಆದ್ರೆ ನೀವು ಯೋಚನೆ ಮಾಡಿ, ನಿಮ್ಮ ತಲೆಯಲ್ಲಿ ಯೋಚನೆ ಬಂದಿರ್ಬೋದು, ಈ ರೀತಿಯಾಗಿ ಮೀಸಲು ವಿಧಾನಸಭಾ ಕ್ಷೇತ್ರದಿಂದ ಗೆದ್ದು ಬಂದಂತವರು ಕೊನೆಗೆ ಅವರ ಜನರನ್ನ, ಅಂದ್ರೆ ಯಾವ ಜನರನ್ನ ಅವರು ಪ್ರತಿನಿಧಿಸ್ತಾ ಇರ್ತಾರೋ ಅಥವಾ ಯಾವ ಕಾರಣಕ್ಕಾಗಿ ಅವ್ರು ಗೆದ್ದು ಬಂದಿರ್ತಾರೋ ಅದಾದ ಬಳಿಕ ಅವ್ರನ್ನ ನೆನಪಿಟ್ಕೊಳ್ತಾರಾ, ಅವರಿಗೋಸ್ಕರ ಏನಾದ್ರೂ ಸೇವೆಯನ್ನ ಮಾಡ್ತಾರಾ, ಅಥವಾ ಅವ್ರನ್ನ ಇನ್ನಷ್ಟು ಮೇಲಕ್ಕೆತ್ತುವಂತ ಪ್ರಯತ್ನವನ್ನ ಮಾಡ್ತಾರಾ? ನನಗೆ ಯಾಕೋ ಡೌಟ್ ಅನ್ಸುತ್ತೆ. ನಮ್ಮಲ್ಲಿ ಸಾಕಷ್ಟು ಮಂದಿ ದಲಿತರ ಹೆಸರು ಹೇಳ್ಕೊಂಡು ಗೆದ್ದು ಬಂದಿದ್ದಾರೆ, ಆ ಸಮುದಾಯವನ್ನು ನಾವು ಪ್ರತಿನಿಧಿಸ್ತೀವಿ ಅಂತ ಹೇಳಿ ಗೆದ್ಕೊಂಡು ಬಂದಿದ್ದಾರೆ. ಅವರೆಲ್ಲರೂ ನಿಜವಾಗ್ಲೂ ಆ ಸಮುದಾಯಕ್ಕೋಸ್ಕರ ಏನಾದ್ರು ಮಾಡ್ತಾ ಇದ್ದಾರಾ? ಅವ್ರು ಮಾತ್ರ ದೊಡ್ಡ ದೊಡ್ಡ ಬಂಗ್ಲೆ ಕಟ್ಕೊಂಡಿರ್ತಾರೆ, ಆರಾಮಾಗಿ ಜೀವನ ಸಾಗಿಸ್ತಿರ್ತಾರೆ, ಅಧಿಕಾರದ ಮೇಲೆ ಅಧಿಕಾರವನ್ನು ಹಿಡಿತಿರ್ತಾರೆ. ಅವರು ಪ್ರತಿನಿಧಿಸುವಂತಹ, ಅವರು ಹೆಸರು ಹೇಳಿಕೊಂಡು ಬಂದಂತ ಸಮುದಾಯ ಇವರಿಂದ ಉದ್ಧಾರ ಆಗಿದೆಯಾ ಅಂದ್ರೆ ಇಲ್ಲ ಎನ್ನುವಂತ ಉತ್ತರವೇ ಸಿಗುತ್ತೆ. ಹಾಗೆ ಬೇರೆ ಬೇರೆ ಅಧಿಕಾರವನ್ನು ಹಿಡಿದಿದ್ದಾರೆ ಬಿಡಿ, ಪೊಲೀಸ್ ಇಲಾಖೆಯಿಂದ ಹಿಡಿದು ಬೇರೆ ಬೇರೆ ಕಡೆಗಳಲ್ಲಿ ಅಧಿಕಾರವನ್ನು ಹಿಡಿದಾರಲ್ಲ, ಅವರು ಕೂಡ ಕೊನೆಗೆ ಆ ಸಮುದಾಯಕ್ಕೆ ಏನಾದರೂ ಕೆಲಸವನ್ನ ಮಾಡ್ತಾರಾ ಅಂದ್ರೆ ಬಹುತೇಕ ಸಂದರ್ಭದಲ್ಲಿ ಇಲ್ಲ ಎನ್ನುವಂತ ಉತ್ತರವೇ ನಮಗೆ ಸಿಗ್ತಾ ಹೋಗುತ್ತೆ. ಯಾಕಂದ್ರೆ ಈ ಸಿನಿಮಾ ನೋಡುವಾಗ ನನಗೆ ಮತ್ತೆ ಮತ್ತೆ ಕಾಡಿದಂತಹ ವಿಚಾರ ಅದು. ಆ ಕಾರಣಕ್ಕಾಗಿ ಇಲ್ಲಿ ಆ ಸಂಗತಿಯನ್ನು ನಾನು ಪ್ರಸ್ತಾಪವನ್ನ ಮಾಡಿದೆ. ಈಗ ಸಿನಿಮಾದ ಇನ್ನೊಂದಷ್ಟು ವಿಚಾರಗಳಿಗೆ ಬರೋಕ್ಕೂ ಮುನ್ನ ಸಿನಿಮಾದಲ್ಲಿ ನಮಗೆ ಸ್ಕ್ರೀನ್ ಮೇಲೆ ಒಂದಷ್ಟು ಹೀರೋಗಳು ಅಲ್ಲಿ ಕಾಣಿಸ್ತಾ ಹೋಗ್ತಾರೆ. ಯಾರು ಆಕ್ಟ್ ಮಾಡಿದ್ದಾರೆ ಅವರೆಲ್ಲರೂ ಕೂಡ ನಮಗೆ ಹೀರೋ ಹೀರೋಯಿನ್ಸ್ಗಳ ಕಾಣ್ತಾ ಹೋಗ್ತಾರೆ. ಆದ್ರೆ ಪರದೆಯ ಹಿಂದೆ ಒಂದಷ್ಟು ಮಂದಿ ಕೆಲಸವನ್ನ ಮಾಡಿರ್ತಾರಲ್ಲ, ಅವರನ್ನು ಕೂಡ ನಾವು ಹೀರೋ ಅನ್ಬೇಕು. ನಾನು ಮೊದಲ ಹೀರೋ ಅನ್ಸಿದ್ದಂದ್ರೆ ಡೈಲಾಗ್ ರೈಟರ್ ಆಗಿರುವಂತ ಮಾಸ್ತಿ. ನಾವು ಸುಮ್ಮನೆ ಮಾಸ್ತಿ ಕನ್ನಡದ ಆಸ್ತಿ ಎನ್ನುವಂತ ಮಾತನ್ನು ಹೇಳೋದಿಲ್ಲ. ಯಾಕಂದ್ರೆ ಡೈಲಾಗ್ ಅಂದ್ರೆ ಬರೀ ಶಿಳ್ಳೆ ಹೊಡೆಯುವಂತ ಡೈಲಾಗ್ ಅಲ್ಲ. ಆ ಡೈಲಾಗ್ ಒಂದು ತೂಕ ಇದೆ, ಡೈಲಾಗ್ ನಲ್ಲಿ ಏನೋ ಒಂದು ಯೋಚನೆಯನ್ನ ಮಾಡುವ ರೀತಿಯಲ್ಲಿದೆ, ಡೈಲಾಗ್ ಒಂದು ಗಂಭೀರ ಅಂದ್ರೆ ಆಳವಾದಂತ ಅರ್ಥ ಇದೆ. ಅದೆಲ್ಲವೂ ಕೂಡ ನಮಗಿಲ್ಲಿ ಬಹಳ ಚೆನ್ನಾಗಿ ಕಾಣ್ತಾ ಹೋಗುತ್ತೆ. ಅವರು ಒಂದು ಹೀರೋ. ಹಾಗೆ ಮ್ಯೂಸಿಕ್ ಡೈರೆಕ್ಟರ್ ಆಗಿರುವಂತಹ ಅಜನೀಶ್ ಲೋಕನಾಥ್, ನಿಜವಾಗ್ಲೂ ಅವರು ಕೂಡ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬಹುದೊಡ್ಡ ಆಸ್ತಿ. ಅಲ್ಲಲ್ಲಿ ಮ್ಯೂಸಿಕ್ ನಮಗೆ ಬೇರೆ ಒಂದಷ್ಟು ಸಿನಿಮಾಗಳನ್ನ ನೆನಪಿಸಿದ್ರೂ ಕೂಡ ಈ ಸಿನಿಮಾಗಂತೂ ಆ ಮ್ಯೂಸಿಕ್ ಬಹಳ ಚೆನ್ನಾಗಿ ಹೊಂದಿಕೆ ಆಗಿದೆ, ಅಥವಾ ಈ ಸಿನಿಮಾಗ ಅಂಥದ್ದೊಂದು ಮ್ಯೂಸಿಕ್ ಬೇಕು ಅಂತ ನಮಗೆ ಅನಿಸ್ತಾ ಹೋಗುತ್ತೆ. ಹಾಗೆ ಸಿನಿಮಾದ ಬಹುದೊಡ್ಡ ಹೀರೋ ಅಂದ್ರೆ ಅದು ಡೈರೆಕ್ಟರ್ ಜಡೇಶ್ ಕೆ ಹಂಪಿ. ಮುಂದಿನ ದಿನಗಳಲ್ಲಿ ಅತ್ಯದ್ಭುತವಾದಂತಹ ಫ್ಯೂಚರ್ ಇರೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹೀಗೆ ಇನ್ನೊಂದಷ್ಟು ಮಣ್ಣಿನ ಕಥೆಗಳನ್ನ ಇವ್ರು ಹೇಳ್ಕೊಂಡು ಹೋಗ್ಲಿ ಅಂತ ನನಗನ್ಸುತ್ತೆ. ಯಾಕಂದ್ರೆ ಒಬ್ರೊಬ್ರು ಒಂದೊಂದು ರೀತಿ ಜಾನರ್ ಸಿನಿಮಾಗಳನ್ನ ಮಾಡ್ಕೊಂಡು ಹೋಗ್ತಾರಲ್ಲ, ಬೇರೆ ಬೇರೆ ಜಾನರ್ ಸಿನಿಮಾಗಳನ್ನ ಮಾಡೋದಕ್ಕೆ ಬೇರೆ ಬೇರೆಯವರು ಇದ್ದಾರೆ. ನಮ್ಮ ಮಣ್ಣಿನ ಕಥೆಗಳನ್ನ ಹೆಚ್ಚೆಚ್ಚು ಹೇಳೋದಕ್ಕೆ ಜಡೇಶ್ ಕೆ ಹಂಪಿ ಪ್ರಯತ್ನವನ್ನ ಪಡ್ಲಿ. ಯಾಕಂದ್ರೆ ಹಿಂದೆ ಜೆಂಟಲ್ ಮ್ಯಾನ್ ಅಂತೂ ಒಂದು ಒಳ್ಳೆ ಸಿನಿಮಾ ಮಾಡಿದ್ರು, ಗುರು ಶಿಷ್ಯರು ಅನ್ನುವಂಥ ಸಿನಿಮಾ, ಕಾಟೇರ ಸಿನಿಮಾಗೆ ಕತೆ ಬರೆದಂತವ್ರು ಕೂಡ ಇವರೇ. ಈಗ ಈ ಸಿನಿಮಾ ಮತ್ತೊಮ್ಮೆ ನಿರ್ದೇಶನವನ್ನ ಮಾಡುವ ಮೂಲಕ ಜಡೇಶ್ ಕೆ ಹಂಪಿ ನಾನೆಂತ ಸಶಕ್ತ ನಿರ್ದೇಶಕ ಅನ್ನೋದನ್ನ ಮತ್ತೊಮ್ಮೆ ಪ್ರೂವ್ ಮಾಡಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಕೂಡ ಇಲ್ಲ. ಇದಿಷ್ಟು ವಿಚಾರ. ಹಾಗೆ ಈ ಸಿನಿಮಾ ಯಾರಿಗೆ ಇಷ್ಟ ಆಗುತ್ತೆ ಅಂದ್ರೆ, ನಾವು ತಮಿಳಲ್ಲಿ ಒಂದಷ್ಟು ಸಿನಿಮಾಗಳನ್ನ ನೋಡಿ ಹಾಡಿ ಹೊಗಳ್ತಾ ಇದ್ವಿ. ಯಾವಾಗಲೂ ಹೇಳ್ತಾ ಇದ್ದೆ, ತಮಿಳ್ನಾಡವ್ರ ಸಿನಿಮಾ ತರ ಮಾಡ್ಬೇಕಪ್ಪ ಅಥವಾ ಮಲಯಾಳಂ ತರ ಮಾಡ್ಬೇಕಪ್ಪ, ಅವರು ಮಣ್ಣಿನ ಕಥೆಗಳನ್ನ ಮಾಡ್ತಾರೆ ಅಂತ ಹೇಳಿ. ಹಿಂದೆ ಒಂದಷ್ಟು ಹೋರಾಟದ ಕಥೆಗಳು, ಮಣ್ಣಿನ ಕಥೆಗಳು ಅಂತ ಕರ್ಣನ್ನು, ಅಸುರನ್ ಅಂತ ಸಿನಿಮಾಗಳು, ಜೈ ಭೀಮ್ ಅಂತ ಕಥೆಗಳು, ಅಥವಾ ಮಲಯಾಳಂ ಬಂದಾಗ ಪೃಥ್ವಿರಾಜ್ ಅವರ ಜನಗಣಮನ ಅಂತ ಕಥೆಗಳು, ಅಂತಹ ಕಥೆಗಳನ್ನ ಯಾರ್ಯಾರು ಇಷ್ಟಪಟ್ಟಿದ್ರಿ, ಆ ಸಿನಿಮಾಗಳು ಕನ್ನಡದಲ್ಲಿ ಯಾಕೆ ಬರ್ತಿಲ್ಲ ಅಂತ ನೀವು ಪ್ರಶ್ನೆ ಮಾಡ್ತಾ ಇದ್ರಿ, ಅಂಥವರಿಗೆ ಈ ಸಿನಿಮಾ ರುಚಿಸುತ್ತೆ, ಬಹಳನೇ ಇಷ್ಟ ಆಗುತ್ತೆ. ನೀವೆಲ್ಲರೂ ಕೂಡ ಹಾಡಿ ಹೊಗಳೋದಿಕ್ಕೆ ಶುರು ಮಾಡ್ಕೊಳ್ತೀರಿ. ಈಗ ಮೊದಲಿಗೆ ಸಿನಿಮಾದ ಕಥೆಯ ವಿಚಾರಕ್ಕೆ ಬರೋಣ. ಕತೆ ತೀರಾ ಹೊಸದ ಅಂದ್ರೆ ತೀರಾ ಹೊಸ ಕತೆ ಅಲ್ಲ. ಈ ಹಿಂದೆ ಒಂದಷ್ಟು ಸಿನಿಮಾಗಳಲ್ಲಿ ಈ ರೀತಿಯಾದಂಥ ಕತೆ ಬಂದಿದೆ, ಆದ್ರೆ ಕನ್ನಡದಲ್ಲಿ ಅಪರೂಪ ಅನ್ಬೋದು. ಅಂದ್ರೆ ಆ ಕಥೆಯನ್ನ ಸಿನಿಮಾ ಮಾಡೋದಿಕ್ಕೆ ಧೈರ್ಯವನ್ನ ತೋರಿಸ್ತಂಥವ್ರು ತೀರಾ ಅಪರೂಪ.
ನನಗೆ ಭೂತಯ್ಯನ ಮಗ ಅಯ್ಯೋ ಆ ರೀತಿಯಾದಂಥ ಸಿನಿಮಾಗಳೆಲ್ಲವೂ ಕೂಡ ಇದನ್ನು ನೋಡುವಾಗ ನೆನಪಿಗೆ ಬರ್ತಾ ಇತ್ತು. ಅಂದ್ರೆ ಈ ರೀತಿಯಾದಂಥ ಒಂದಷ್ಟು ಪ್ರಯತ್ನಗಳಾಗಿವೆ, ತೀರಾ ತೀರಾ ಬಂದಿಲ್ಲ. ಹೀಗಾಗಿ ಹಿಂದೆ ಇದ್ದಂತ ಅಂದ್ರೆ ಒಂದಷ್ಟು ಸಿನಿಮಾಗಳಲ್ಲಿ ಬಂದಿರುವಂತಹ ಕತೆ, ಆದ್ರೆ ಆ ಕಥೆಯನ್ನ ಜನರಿಗೆ ತೋರಿಸುವಂತ ರೀತಿ ಬಹಳ ನೀಟಾಗಿ ಜನ ಬಹಳ ಇಷ್ಟಪಡುವ ರೀತಿಯಲ್ಲಿ ತೋರಿಸ್ಕೊಂಡು ಹೋಗಿದ್ದಾರೆ. ಅಂದ್ರೆ ಸಿನಿಮಾ ನೋಡುವಾಗ ನಮಗೆ ಕುವೆಂಪು ಅವರ ಮಲೆಗಳಲ್ಲಿ ಮದುಮಗಳು ನೆನಪಾಗುತ್ತೆ, ಗುತ್ತಿ ಕ್ಯಾರೆಕ್ಟರ್ ನೆನಪಾಗುತ್ತೆ, ಶಿವರಾಮ ಕಾರಂತರ ಚೋಮನ ದುಡಿ ಚೋಮನ ಕ್ಯಾರೆಕ್ಟರ್ ನೆನಪಾಗತ್ತೆ. ಈ ರೀತಿಯಾಗಿ ನಮಗೆ ಆ ಕಾದಂಬರಿ ಎಲ್ಲವೂ ಕೂಡ ನೆನಪಾಗ್ತಾ ಹೋಗುತ್ತೆ. ಒಂದು ಕೋಲಾರ ಭಾಗದ ಒಂದು ಹಳ್ಳಿ, ಅಂದ್ರೆ ಆಂಧ್ರ ಮತ್ತೆ ಕರ್ನಾಟಕ ಗಡಿ ಭಾಗದ ಒಂದು ಹಳ್ಳಿ. ಅಲ್ಲಿ ಜಮೀನ್ದಾರಿಕೆ ಪದ್ಧತಿ ಇತ್ತು. ಜಮೀನ್ದಾರಿಕೆ ಪದ್ಧತಿ ಯಾವುದೋ ಒಂದು ಗ್ರಾಮಕ್ಕೆ ಸೀಮಿತ ಆಗಿರಲಿಲ್ಲ ಬಿಡಿ, ಅದು ಎಲ್ಲ ಕಡೆಗಳಲ್ಲೂ ಕೂಡ ಇತ್ತು. ಉಳುವವನೇ ಭೂಮಿಯ ಒಡೆಯ ಎನ್ನುವಂತ ಕ್ರಾಂತಿಕಾರಕ ಕಾನೂನು ಬರುವವರೆಗೂ ಕೂಡ ಜಮೀನ್ದಾರಿಕೆ ಪದ್ಧತಿ ನಮ್ಮಲ್ಲಿ ಹಾಸು ಹೊಕ್ಕಾಗಿತ್ತು. ಈಗಿನ ಜನರೇಷನ್ ನಮಗೆ ಅದರ ಅನುಭವ ಇಲ್ಲ, ನಮಗೆ ಅದರ ಸಂಕಟ ಗೊತ್ತಿಲ್ಲ. ನಿಮ್ಮ ಅಪ್ಪಮ್ಮನಿಗೆ ಗೊತ್ತಿರಬಹುದು ಅಥವಾ ನಿಮ್ಮ ಅಜ್ಜ ಅಜ್ಜಿ ಗೊತ್ತಿರಬಹುದು. ಒಂದಷ್ಟು ಮಂದಿಗೆ ಆ ಜಮೀನ್ದಾರಿಕೆ ಪದ್ಧತಿ ತೀರಾ ದೌರ್ಜನ್ಯ ಅನ್ಸಿದೆ. ಇನ್ನೊಂದಷ್ಟು ಮಂದಿಗೆ ಆ ಕಾಲದಲ್ಲಿ ಅವ್ರಿಗೆ ಅಭ್ಯಾಸ ಆಗಿ ಹೋಗ್ಬಿಟ್ಟಿತ್ತು, ಅವ್ರಿಗೆ ದೌರ್ಜನ್ಯ ಅಂತ ಅನಿಸ್ತಾನೆ ಇರಲಿಲ್ಲ, ಅವ್ರ ಬದುಕೆ ಹೀಗೆ ಅಂತ ಅಂದ್ಕೊಂಡು ಬಿಟ್ಟಿದ್ರು. ಯಾರು ಕೂಡ ಅದನ್ನು ಪ್ರಶ್ನೆ ಮಾಡ್ತಾ ಇರಲಿಲ್ಲ, ಹೋರಾಟವನ್ನ ಮಾಡ್ತಾ ಇರಲಿಲ್ಲ. ಒಂದಷ್ಟು ಜನಕ್ಕೆ ಅದು ಅಭ್ಯಾಸ ಆಗಿ ಹೋಗ್ಬಿಟ್ಟಿತ್ತು. ಅಲ್ಲಲ್ಲಿ ಒಂದಷ್ಟು ಮಂದಿ ಅದರ ವಿರುದ್ಧ ಧ್ವನಿ ಎತ್ತಿದಂಥವರಿದ್ದಾರೆ, ಅದರ ವಿರುದ್ಧ ಹೋರಾಟವನ್ನ ಮಾಡಿದಂಥವರಿದ್ದಾರೆ. ಒಟ್ಟಾರೆಯಾಗಿ ಜಮೀನ್ದಾರಿಕೆ ಪದ್ಧತಿ. ಓರ್ವ ಜಮೀನ್ದಾರ ಆತ ಒಂದು ರೀತಿಯಲ್ಲಿ ದುಷ್ಟ, ಇನ್ನು ಯಾವ್ಯಾವ ಪದವನ್ನ ಬಳಸಬಹುದು, ಎಲ್ಲ ಪದವನ್ನು ಕೂಡ ಬಳಸಬಹುದು. ಆತನ ಮನಸ್ಥಿತಿ ಹೇಗಿತ್ತು ಅಂದ್ರೆ, ನಾವು ಮಾತ್ರ ಲ್ಯಾಂಡ್ ಲಾರ್ಡ್ಗಳಾಗಿರ್ಬೇಕು, ನಾವು ಮಾತ್ರ ಜಮೀನ್ದಾರರ ಆಗಿರ್ಬೇಕು, ಕೂಲಿ ಮಾಡುವಂಥವ್ರು ಕೊನೆಯವರೆಗೂ ಕೂಲಿಯನ್ನೇ ಮಾಡ್ತಾ ಇರಬೇಕು, ಕೊನೆಯವರೆಗೂ ನಡುಬಗ್ಗಿಸ್ತಾನೆ ಇರಬೇಕು, ಅವರಿಗೆ ಕೈಗೆ ಹಣ ಸಿಗಬಾರ್ದು, ಅವರ ಎಜುಕೇಶನ್ ಅನ್ನ ಪಡಿಬಾರ್ದು, ಅವರಿಗೊಂದು ತುಂಡು ಭೂಮಿಯು ಸಿಗಬಾರ್ದು ಎನ್ನುವ ರೀತಿಯಲ್ಲಿ ಯೋಚನೆ ಮಾಡುವಂಥವನು ಆತ. ಈಗಲೂ ಕೂಡ ಅಂತಹ ಮನಸ್ಥಿತಿ ನಮ್ಮಲ್ಲಿ ಬೇಕಾದಷ್ಟು ಜನರಿದ್ದಾರೆ ಬಿಡಿ. ಆ ರೀತಿಯಾದಂತಹ ಮನಸ್ಥಿತಿಯವನು ಆತ. ಆತ ಎಲ್ಲಿವರೆಗೆ ಹೋಗ್ತಾನೆ ಅಂದ್ರೆ, ನಮ್ಮ ಸಂವಿಧಾನದ ಅಡಿಯಲ್ಲಿ ರೂಪಿತವಾಗಿರುವಂತಹ ನಮ್ಮ ಕಾನೂನು ವ್ಯವಸ್ಥೆ ಏನಿದೆ, ಪೊಲೀಸಿಂದ ಹಿಡಿದು ಇನ್ನು ಯಾವ್ಯಾವ ಇಲಾಖೆಗಳಿದ್ದಾವೆ, ಸರ್ಕಾರದ ಇಲಾಖೆಗಳು, ಶಾಸಕರನ್ನು ಕೂಡ ಎಲ್ಲರನ್ನೂ ಕೂಡ ತನ್ನ ಕಪಿಮುಷ್ಟಿಯಲ್ಲಿ ಹಿಡಿದಿಟ್ಟುಕೊಳ್ಳಬಲ್ಲ ಆತ. ಅವ್ರನ್ನ ತನ್ನ ತಾಳಕ್ಕೆ ತಕ್ಕ ಹಾಗೆ ಕುಣಿಸಬಲ್ಲ, ತನಗೆ ಬೇಕಾದ ಕೆಲಸಗಳನ್ನ ಅವರ ಮೂಲಕ ಮಾಡಿಸಿಕೊಳ್ಳಬಲ್ಲ. ಅಂದ್ರೆ ಸಂವಿಧಾನದ ಅಡಿಯಲ್ಲಿ ನಮ್ಮ ಯಾವ ವ್ಯವಸ್ಥೆ ಇದೆ ಆ ವ್ಯವಸ್ಥೆಯನ್ನೇ ತನಗೆ ಬೇಕಾದ ರೀತಿಯಲ್ಲಿ ಬಳಸಿಕೊಳ್ಳುವಂತ ಕೆಪಾಸಿಟಿ ಇರುವಂತ ಜಮೀನ್ದಾರ ಆತ. ನಮ್ಮಲ್ಲಿ ಈಗಲೂ ಕೂಡ ಅಂಥವರು ಬೇಕಾದಷ್ಟು ಮಂದಿ ಇದ್ದಾರೆ ಬಿಡಿ. ಒಟ್ಟಾರೆಗೆ ಆ ಥರದವನು ಆತ ಒಬ್ಬ ಇರ್ತಾನೆ. ಹೀಗಿರುವಾಗ ಆತನ ಮನಸ್ಥಿತಿ ಹೇಗೆ ಅಂದ್ರೆ, ಯಾರೂ ಕೂಡ ಸಿಡಿದೇಳಬಾರ್ದು, ಯಾರು ಕೂಡ ನನ್ನ ವಿರುದ್ಧ ಹೋರಾಟವನ್ನ ಮಾಡಬಾರ್ದು, ಎಲ್ಲರೂ ಕೂಡ ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು, ಕೂಲಿಕಾರರೇ ಆಗಿರ್ಬೇಕು ಅಂತೇಳಿ. ಹೀಗಿರುವಾಗಲೇ ಚೋಮನ ದುಡಿಯಲ್ಲಿ ಹೇಗಾಗುತ್ತೋ ಇಲ್ಲೂ ಕೂಡ ರಾಚಯ್ಯ ಎನ್ನುವಂತ ಓರ್ವ ವ್ಯಕ್ತಿ ಸಿಡಿದೇಳೋದಿಕ್ಕೆ ಶುರು ಮಾಡ್ಕೊಳ್ತಾನೆ ಆತ. ಆತನು ಕೂಡ ಕೂಲಿಕಾರನಾಗಿರ್ತಾನೆ, ಆದ್ರೆ ಆತ ಸಿಡಿದೇಳ್ತಾನೆ. ಆರಂಭದಲ್ಲಿ ಆತನ ಹೋರಾಟ ಶುರುವಾಗಿದ್ದು ಯಾಕೆ ಅಂದ್ರೆ ಭೂಮಿಯ ಹಕ್ಕಿಗೋಸ್ಕರ. ನಮಗೂ ತುಂಡು ಭೂಮಿ ಬೇಕು, ನಾನು ವ್ಯವಸಾಯವನ್ನ ಮಾಡಬೇಕು ಎನ್ನುವಂತ ಆಸೆ ಚಿಗುರುತ್ತೆ. ಆಸೆಯನ್ನ ಚಿಗುರಿಸಿದವರು ಆತನ ತಾಯಿ. ಆತನಿಗೆ ಅಂಥದ್ದೊಂದು ಆಸೆ ಚಿಗುರುತ್ತೆ. ಅದು ಬರ್ತಾ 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 ಆತನಿಗೆ ಇನ್ನೊಂದಷ್ಟು ಪಾಠವನ್ನ ಕಲಿಸೋದಕ್ಕೆ ಶುರು ಮಾಡುತ್ತೆ. ಹೀಗಾಗಿ ಆತ ಅಕ್ಷರ ಕ್ರಾಂತಿಯ ಬಗ್ಗೆ ಆತ ಮಾತಾಡ್ತಾನೆ, ಹೆಣ್ಣು ಮಕ್ಕಳ ಹಕ್ಕುಗಳ ಬಗ್ಗೆ ಮಾತಾಡ್ತಾನೆ, ಜನರ ಹಕ್ಕುಗಳ ಬಗ್ಗೆ ಆತ ಮಾತಾಡ್ತಾ ಹೋಗ್ತಾನೆ, ನಮ್ಮ ಸಂವಿಧಾನದ ತತ್ವಗಳ ಬಗ್ಗೆ ಮಾತಾಡ್ತಾ ಹೋಗ್ತಾನೆ, ಸಂವಿಧಾನದ ಸಮಾನತೆಯನ್ನ ಹೇಗೆ ಇಂಪ್ಲಿಮೆಂಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಆ ಕ್ಯಾರೆಕ್ಟರ್ ಮಾತಾಡ್ತಾ ಹೋಗುತ್ತೆ. ಅಂದರೆ ಒಂದು ಕಡೆಯಿಂದ ಜಮೀನ್ದಾರರು, ಮತ್ತೊಂದು ಕಡೆಯಿಂದ ಜಮೀನ್ದಾರರ ವಿರುದ್ಧ ಸಿಡಿದೇಳುವಂತಹ ವ್ಯಕ್ತಿ. ಈ ಕಥೆಯನ್ನ ಜನರಿಗೆ ಬಹಳ ಅಚ್ಚುಕಟ್ಟಾದಂತಹ ಸ್ಕ್ರೀನ್ ಪ್ಲೇ ಮೂಲಕ ತೋರಿಸುವಂತ ಪ್ರಯತ್ನವನ್ನ ಪಟ್ಟಿದ್ದಾರೆ. ಹಾಗೆ ಹೆಣ್ಣು ಮಕ್ಕಳ ಬಗ್ಗೆಯೂ ಕೂಡ ಬಹಳ ಚೆನ್ನಾಗಿದೆ ಇಲ್ಲಿ. ಅಂದ್ರೆ ಒಂದು ಕಡೆಯಿಂದ ದೇವದಾಸಿ ಪದ್ಧತಿಯನ್ನ ಅಲ್ಲಿ ತೋರಿಸ್ತಾ ಹೋಗ್ತಾರೆ, ಹಿಂದೆ ಹೇಗಿತ್ತು ಅಂತ ಹೇಳಿ. ನಮ್ಮಲ್ಲಿ ಎಷ್ಟೋ ಜನರಿಗೆ ಅದು ಗೊತ್ತೇ ಇಲ್ಲ, ಇಂಥದ್ದೊಂದು ಪದ್ಧತಿ ಇತ್ತು ಎನ್ನುವ ರೀತಿಯಲ್ಲಿ. ಆ ತುಂಬಾ ಕಡೆಗಳಲ್ಲಿ ಕರಿತಿರ್ತಾರೆ, ನೀವು ಗಮನಿಸಿರ್ಬೋದು, ಊರ್ ಬಸವಿ ಅನ್ನುವಂಥ ಪದವನ್ನ ಬಳಸ್ತಿರ್ತಾರೆ. ಎಷ್ಟೋ ಜನ ಅದನ್ನ ಆರಾಮಾಗಿ ಬಳಸ್ತಿರ್ತಾರೆ, ಊರ್ ಬಸವಿ ತರ ಆಡಬೇಡ, ಏ ಊರ್ ಬಸವಿ ಹಂಗೆ ಹಿಂಗೆ ಅಂತಿರ್ತಾರೆ. ಆದ್ರೆ ಆ ಊರ ಬಸವಿ ಅನ್ನುವಂಥ ಪದ ಇದೆಯಲ್ಲ, ಅದೇ ಹೆಣ್ಣು ಮಕ್ಕಳನ್ನ ಶೋಷಣೆಗೆ ಒಳಪಡಿಸುವಂತ ಪದ ಅಥವಾ ಹೆಣ್ಣು ಮಕ್ಕಳನ್ನ ಶೋಷಿಸುವಂತ ಪದ. ನಮ್ಮಲ್ಲಿ ಎಷ್ಟೋ ಜನರಿಗೆ ಅದು ಗೊತ್ತೇ ಇಲ್ಲ. ಅಂದ್ರೆ ಇಲ್ಲಿ ಒಂದು ಕಡೆಯಿಂದ ಆ ದೇವದಾಸಿ ಪದ್ಧತಿಯನ್ನ ತೋರಿಸಿದ್ದಾರೆ, ಮತ್ತೊಂದು ಕಡೆಯಿಂದ ಅದೇ ಹೆಣ್ಣು ಮಗಳು ಬರೀ ದೌರ್ಜನ್ಯಕ್ಕೊಳಗಾಗೋದಿಕ್ ಮಾತ್ರ ಇರೋಳಲ್ಲ, ಅಥವಾ ಇನ್ಯಾರೋ ಆಕೆನ ಬಳಸಿಕೊಳ್ಳೋದಕ್ಕೆ ಮಾತ್ರ ಇರುವಂತವಳಲ್ಲ. ಅದೇ ಹೆಣ್ಣು ಮಗಳಿಗೆ ಎಜುಕೇಶನ್ ಸಿಕ್ತು ಅಂತಾದ್ರೆ, ಆಕೆಯ ಕೈಗೆ ಪೆನ್ನು ಪೇಪರ್ ಸಿಕ್ತು ಅಂತಾದ್ರೆ ಆಕೆ ಏನು ಬೇಕಾದ್ರೂ ಮಾಡಬಲ್ಲಳು. ಯಾರಿಂದ ಆಕೆ ಶಿಕ್ಷೆಗೆ ಒಳಗಾಗ್ತಿದ್ಲೋ ಅವರನ್ನೇ ಶಿಕ್ಷಿಸುವ ಹಂತಕ್ಕೆ ಆಕೆ ಹೋಗಬಲ್ಲಳು ಅನ್ನೋದನ್ನು ಕೂಡ ಇಲ್ಲಿ ಬಹಳ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಒಟ್ಟಾರೆಯಾಗಿ ನಮ್ಮ ಸಂವಿಧಾನದ ಸಮಾನತೆ ತತ್ವವನ್ನು ಸಾರುವಂತಹ ಕತೆ, ಈ ಹಿಂದೆ ಜಮೀನ್ದಾರರ ಶೋಷಣೆಯನ್ನ ಇದು ಮಾಡುವಂತ ಕತೆ, ಇದು ಕಥೆಯ ವಿಚಾರ. ಈಗ ಪರ್ಫಾರ್ಮೆನ್ಸ್ ಅಂದ್ರೆ ಆಕ್ಟಿಂಗ್ ಎಲ್ಲವೂ ಹೇಗಿತ್ತು ಅಂತ ಗಮನಿಸ್ತಾ ಹೋಗೋಣ. ಒಂದ್ ರೀತಿಯಲ್ಲಿ ಎಲ್ಲರೂ ಪೈಪೋಟಿಗೆ ಬಂದುಬಿಟ್ಟಿದ್ದಾರೆ, ದೊಡ್ಡ ತಾರಾಗಣ. ಮೊದಲು ಗಮನ ಸೆಳೆದಿದ್ದು ಉಮಾಶ್ರೀ ಅವ್ರ ಬಗ್ಗೆ ನಾನು ಹೇಳ್ಬೇಕಾ? ನಾವೆಲ್ಲ ಹೇಳೋದಕ್ಕೂ ಸಾಧ್ಯ ಆಗೋದಿಲ್ಲ ಬಿಡಿ. ಅಂದ್ರೆ ಆಕ್ಟಿಂಗ್ ಬಗ್ಗೆ ಹೇಳ್ತಾ ಹೋಗ್ಬಿಟ್ರೆ ಅದು ದಿನಗಟ್ಟಲೆ ಅವ್ರ ಆಕ್ಟಿಂಗ್ ಬಗ್ಗೆ ಮಾತಾಡ್ಬೋದು. ಇಲ್ಲೂ ಕೂಡ ಅತ್ಯದ್ಭುತವಾಗಿ ಆ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಇನ್ನು Duniya vijay, ನನಗೆ ಯಾವಾಗಲೂ ಅನಿಸ್ತಾ ಇತ್ತು, Duniya vijay ಅವರ ಒಂದಷ್ಟು ಸಿನಿಮಾಗಳನ್ನ ನೋಡಿದಾಗ, ಈ ರೌಡಿಸಮ್ ಸಿನಿಮಾ ಅದು ಇದೆಲ್ಲ ನೋಡಿದಾಗ ಅನಿಸ್ತಾ ಇತ್ತು, ಇವರನ್ನ ಇನ್ನೂ ಚೆನ್ನಾಗಿ ಬಳಸ್ಕೊಳ್ಬಹುದಲ್ಲ ಯಾರಾದ್ರೂ, ಇವರಲ್ಲಿ ಆ ಕೆಪಾಸಿಟಿ ಇದೆ, ಇನ್ನೇನಾದ್ರೂ ಮಾಡಬಹುದಲ್ಲ ಇವರು, ನಮ್ಮ ಮಣ್ಣಿನ ಕಥೆಯನ್ನ ಇವ್ರ ಮೂಲಕ ಹೇಳಿಸ್ಬಹುದಲ್ಲ ಅಂತ ಅನಿಸ್ತಾ ಇತ್ತು. ಇಲ್ಲಿ Duniya vijay ಅವರ ಮೂಲಕ ಮಣ್ಣಿನ ಕಥೆಯನ್ನ ಬಹಳ ಅಚ್ಚುಕಟ್ಟಾಗಿ ಹೇಳಿದ್ದಾರೆ. ಇಲ್ಲಿ Duniya vijay ಅವರಿಗೆ ಹಿಂದಿನ ಸಿನಿಮಾಗಳ ರೀತಿಯಲ್ಲಿ ಯಾವುದೇ ಬಿಲ್ಡಪ್ ಇಲ್ಲ, ವಿಪರೀತ ಮರಸುತ್ತುವಂತ ಹಾಡುಗಳಿಲ್ಲ, ಅಥವಾ ಅಂದ್ರೆ ಹೀರೋ ಒಂದು ಮಾಸಾಗಿ ಇದು ಮಾಡ್ತಾರಲ್ಲ ಆ ರೀತಿಯಾಗಿ ಎಲ್ಲೂ ಕೂಡ ಕಾಣೋದಿಲ್ಲ. ಒಂದು ಪಾತ್ರದ ಒಳಗಡೆ ಅವರು ಕಂಪ್ಲೀಟ್ ಆಗಿ ಜೀವಿಸಿ ಬಿಟ್ಟಿದ್ದಾರೆ. ಸ್ವಲ್ಪ ದಿನಗಳ ಕಾಲ ಈ ಪಾತ್ರವನ್ನ ನಮಗೆ Duniya vijay ಅವರಿಂದ ಮರೆಯೋದಕ್ಕೆ ಸಾಧ್ಯ ಆಗುದಿಲ್ಲ. Duniya vijay ಅಂದ್ರೆ ರಾಚಯ್ಯ, ರಾಚಯ್ಯ ಅಂದ್ರೆ Duniya vijay ಅನ್ನೋಷ್ಟರ ಮಟ್ಟಿಗೆ ನಮಗೆ ಪಾತ್ರ ತಲೆ ಒಳಗಡೆ ಸೀಲ್ ಹೊಡೆದು ಕುತ್ಕೊಂಡು ಬಿಡುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇದು Duniya vijay ಒಟ್ಟಾರೆಯಾಗಿ ಪಾತ್ರದ ಒಳಗಡೆ ಪರಕಾಯ ಪ್ರವೇಶವನ್ನ ಮಾಡಿದ್ದಾರೆ. ಫೈಟಿಂಗ್ ಇಂದ ಹಿಡಿದು ಎಲ್ಲದರಲ್ಲೂ ಕೂಡ ತಿಂದು ಹಾಕಿಬಿಟ್ಟಿದ್ದಾರೆ ಆ ಪಾತ್ರವನ್ನಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಇನ್ನು rachita ram ಚೆನ್ನಾಗಿ ಮಾಡಿದ್ದಾರೆ. ಅಂದ್ರೆ rachita ram, Duniya vijay ಎಲ್ಲರೂ ಕೂಡ ತಮಗಿರುವಂತಹ ಸ್ಟಾರ್ ಗಿರಿಯನ್ನ ಪಕ್ಕಕ್ಕಿಟ್ಟು ಒಂದು ಪಾತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡಿದ್ದಾರೆ. ಬೇರೆ ಬೇರೆ ಸ್ಟಾರ್ಗಳು ಕೂಡ ಈ ರೀತಿಯಾಗಿ ಯೋಚನೆ ಮಾಡಿದ್ರೆ ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳು ಬರಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ. ಓಕೆ, ಚೆನ್ನಾಗಿ ಮಾಡಿದ್ದಾರೆ rachita ram. ಆಮೇಲೆ ಇನ್ನು ಬೇರೆ ಬೇರೆ ಒಂದಷ್ಟು ಕ್ಯಾರೆಕ್ಟರ್ಗಳು ಕೂಡ ಬರ್ತಾ ಹೋಗೋದು. ದೊಡ್ಡ ತಾರಾಬಣ. ರಾಜ್ ಬಿ ಶೆಟ್ಟಿ ಅವ್ರ ಬಗ್ಗೆ ಮಾತಾಡಲೇಬೇಕು. ನಾವು ರಾಜ್ ಬಿ ಶೆಟ್ಟಿ ಅವ್ರನ್ನ ಆರಂಭದಲ್ಲಿ ನೋಡಿದ್ದು ಓರ್ವ ಕಾಮಿಡಿಯನ್ ರೀತಿಯಲ್ಲಿ ಅಥವಾ ಆ ರೀತಿಯಾದಂಥ ಪಾತ್ರಗಳನ್ನು ಮಾಡ್ತಾ ಇದ್ರು. ಆದ್ರೆ ಬರ್ತಾ ಬರ್ತಾ ಅವರು ಕೂಡ ಬೇರೆ ಬೇರೆ ಒಂದಷ್ಟು ಪಾತ್ರಗಳನ್ನ ಆಯ್ಕೆ ಮಾಡ್ಕೊಳ್ಳೋಕೆ ಶುರು ಮಾಡ್ಕೊಂಡ್ರು. ಇಲ್ಲೂ ಕೂಡ ಅಷ್ಟೇ ಒಂದು ಒಳ್ಳೆ ಪಾತ್ರ, ಅಂದ್ರೆ ಖಳನಾಯಕನ ಪಾತ್ರದಲ್ಲಿ ಒಂದು ರೀತಿಯಲ್ಲಿ ಅಬ್ಬರಿಸಿಬಿಟ್ಟಿದ್ದಾರೆ. ಪಾತ್ರದ ಒಳಗಡೆ ಅವರು ಕೂಡ ಪರಕಾಯ ಪ್ರವೇಶವನ್ನ ಮಾಡಿದ್ದಾರೆ. ಹಾಗೆ ಹೇಳೋದು ಮರ್ತೆ, ಕೋಲಾರ ಶೈಲಿಯ ಭಾಷೆ, ಅದ್ರಲ್ಲೂ ಕೂಡ ರಾಜ್ ಬಿ ಶೆಟ್ಟಿ ಅಂದಾಗ ಅವರು ಕರಾವಳಿ ಭಾಗದವರು, ಅವರ ಬಾಯಲ್ಲಿ ಯಾವ ರೀತಿ ಪದಗಳು ಬರ್ತಿತ್ತು, ಅವ್ರ ಸ್ಲ್ಯಾಂಗ್ ನಿಮಗೆ ಗೊತ್ತಿದೆ. ಅದ್ರದನ್ನು ಮೀರಿ ಈ ಕೋಲಾರ ಶೈಲಿ ಇದೆಯಲ್ಲ, ಇದು ಎಷ್ಟು ಚೆನ್ನಾಗಿ ಅವ್ರ ಬಾಯಲ್ಲಿ ಬರುತ್ತೆ ಅಂತ. ಅವ್ರು ಮಾತ್ರ ಅಲ್ಲ, ಬೇರೆಯವರು ಕೂಡ ಬಹಳ ಚೆನ್ನಾಗಿ ಮಾತಾಡಿದ್ದಾರೆ. ರಾಜ್ ಬಿ ಶೆಟ್ಟಿ ಅಂತೂ ಇನ್ನೊಂದು ಹೆಜ್ಜೆ ಮುಂದೆ ಹೋಗ್ಬಿಟ್ಟಿದ್ದಾರೆ. ಇನ್ನುಳಿದಂತೆ ರಾಕೇಶ್ ಅಡಿಗ ಪಾತ್ರವನ್ನ ಮಾಡಿದ್ದಾರೆ, ಆಮೇಲೆ ಅಚ್ಯುತ್ ರಾವ್ ಅವರು ಪಾತ್ರವನ್ನ ಮಾಡಿದ್ದಾರೆ, ಇನ್ನು ತುಂಬಾ ಜನ ಇದ್ದಾರೆ. ಹಾಗೆ ಡೇರ್ ಡೆವಿಲ್ ಮುಸ್ತಫಾ ಎನ್ನುವಂಥ ಸಿನಿಮಾ ಬಂದಿತ್ತಲ್ಲ, ಅದರಲ್ಲಿ ಹೀರೋ ಇದ್ದಾರಲ್ಲ, ಅವರು ಕೂಡ ಇದರಲ್ಲಿ ಒಂದೊಳ್ಳೆ ಅಚ್ಚುಕಟ್ಟಾದಂಥ ಪಾತ್ರವನ್ನು ನಿರ್ವಹಿಸಿದ್ದಾರೆ. ಪರ್ಫಾರ್ಮೆನ್ಸ್ ಬಗ್ಗೆ ಯಾವುದೇ ಇದು ಇಲ್ಲ, ಒಬ್ಬರಿಗಿಂತ ಒಬ್ಬರು ಜಿದ್ದಿಗೆ ಬಿದ್ದವರ ರೀತಿಯಲ್ಲಿ ಅಭಿನಯಿಸಿದ್ದಾರೆ. ಇನ್ನುಳಿದಂತೆ ನೆಗೆಟಿವ್ ಪಾಯಿಂಟ್ಸ್ ವಿಚಾರಕ್ಕೆ ಬರೋದಾದ್ರೆ, ಏನೋ ನೆಗೆಟಿವ್ ಹೇಳಬೇಕಲ್ಲ ಅಂತ ಹೇಳಬೇಕು ಅಷ್ಟೇ. ನನಗೇನೋ ಅಂತ ನೆಗೆಟಿವ್ ಪಾಯಿಂಟ್ಸ್ಗಳು ಈ ಸಿನಿಮಾದಲ್ಲಿ ಕಾಣಿಸ್ಲಿಲ್ಲಪ್ಪ. ಆ ಸಿನಿಮಾ ಕತೆಗೆ ತಕ್ಕ ಹಾಗೆ ಸಿನಿಮಾ ನಮ್ಮ ನೋಡ್ಸ್ಕೊಂಡು ಹೋಯ್ತು. ಎಲ್ಲೂ ಕೂಡ ನನಗೆ ಬೋರ್ ಅನ್ಸ್ಲಿಲ್ಲ, ಎಲ್ಲೂ ವಿಪರೀತ ಲ್ಯಾಗ್ ಮಾಡಿದ್ದಾರೆ ಅಂತ ಅನ್ಸಿಲ್ಲ. ಒಂದ್ ಎರಡು ಸರ್ತಿ ಅನ್ಸಿದ್ದೇನಪ್ಪ ಅಂದ್ರೆ, ಫೈಟ್ ಇತ್ತಲ್ಲ, ಫೈಟ್ ಅಷ್ಟು ಡ್ರ್ಯಾಗ್ ಮಾಡಬಾರ್ದಿತ್ತು ಅಂತ ಅನಿಸ್ತು. ಅಂದ್ರೆ Duniya vijay ಅವರ ಅಭಿಮಾನಿಗಳನ್ನ ರಂಜಿಸುವ ಉದ್ದೇಶದಿಂದ ಹಾಗೆ ಮಾಡಿದ್ರು ಅನ್ನೋ ಗೊತ್ತಿಲ್ಲ. ಕ್ಲೈಮ್ಯಾಕ್ಸ್ನ ಫೈಟು, ಮಧ್ಯದಲ್ಲಿ ಒಂದು ಬರುವಂತ ಒಂದ್ ಎರಡು ಫೈಟು ಸ್ವಲ್ಪ ಏನೋ ಲ್ಯಾಗ್ ಆಯ್ತು, ಸ್ವಲ್ಪ ಏನೋ ಡ್ರ್ಯಾಗ್ ಮಾಡಿದ್ರು ಅಂತ ಅನಿಸ್ತು. ಬಿಟ್ರೆ ಇನ್ನೇನೋ ನನಗೆ ಸಿನಿಮಾದಲ್ಲಿ ತೀರಾ ನೆಗೆಟಿವ್ ಪಾಯಿಂಟ್ಸ್ಗಳು ಅದನ್ನ ಹೇಳಲೇಬೇಕು ಅನ್ನೋದು ಇಲ್ಲ. ಆರಾಮಾಗಿ ನಿಮ್ಮ ಕುಟುಂಬ ಸಹಿತವಾಗಿ ಸಿನಿಮಾವನ್ನು ನೋಡ್ಕೊಂಡು ಬರಬಹುದು. ಇನ್ನೊಂದಷ್ಟು ಜನ ಹೆಚ್ಚೆಚ್ಚಾಗಿ ಸಿನಿಮಾವನ್ನು ನೋಡಿದ್ರೆ ಇಂಥ ಮಣ್ಣಿನ ಕಥೆಗಳು ಹೆಚ್ಚೆಚ್ಚಾಗಿ ಬರುತ್ತೆ. ನಾವು ಇಂಥ ಸಿನಿಮಾಗಳನ್ನ ನೋಡದೆ ಅದಾದ ಬಳಿಕ ಏ ನೋಡ್ರಿ ತಮಿಳಲ್ಲಿ ಹಂಗ್ ಮಾಡ್ತಾರೆ, ಏ ನೋಡ್ರಿ ಮಲಯಾಳಂ ಹಿಂಗ್ ಮಾಡ್ತಾರೆ, ಏ ನೋಡ್ರಿ ನಮ್ಮಲ್ಲಿ ಮಣ್ಣಿನ ಕಥೆಗಳು ಬರೋದೇ ಇಲ್ಲ, ಬರೀ ನಮ್ಮಲ್ಲಿ ಡಿಶುಮ್ ಡಿಶುಮ್ ಕಥೆಗಳು ಬರ್ತವೆ, ಬರೀ ನಮ್ಮಲ್ಲಿ ಮರ ಸುತ್ತುವಂತ ಕಥೆಗಳು ಬರ್ತವೆ, ಹಂಗೆ ಹೇಳ್ಕೊಂಡು ಓಡಾಡಿದ್ರೆ ನಮ್ದೇ ತಪ್ಪು ಅನ್ಸತ್ತೆ. ಇಂಥ ಸಿನಿಮಾಗಳು ಬಂದಾಗ ಹೋಗಿ ಥಿಯೇಟರ್ ನೋಡಬೇಕು. ನಾವು ಇಂಥ ಸಿನಿಮಾಗಳನ್ನು ಗೆಲ್ಲಿಸಿದಾಗ ಸ್ಟಾರ್ಗಳಿಗೆ, ನಿರ್ದೇಶಕರಿಗೆ, ನಿರ್ಮಾಪಕರಿಗೆ ಎಲ್ರಿಗೂ ಧೈರ್ಯ ಬರುತ್ತೆ, ನಮ್ಮ ಮಣ್ಣಿನ ಕಥೆಗಳನ್ನ ಸಿನಿಮಾ ಮಾಡಬಹುದು ಅಂತ ಹೇಳಿ. ಒಟ್ಟಾರೆಯಾಗಿ ನಮ್ಮ ಅಪ್ಪಟ ಮಣ್ಣಿನ ಕಥೆ ಇದು. ಅಲ್ಲಲ್ಲಿ ನಮಗೆ ಕಾಟೇರ ಸಿನಿಮಾ ನೆನಪಾಗುತ್ತೆ, ಆದ್ರೆ ಕಾಟೇರ ಸಿನಿಮಾ ರೀತಿ ಅಲ್ಲ, ಅಂದ್ರೆ ಕಾಟೇರ ಸಿನಿಮಾದ ಕತೆ ಅಥವಾ ಆ ರೀತಿಯಾಗಿ ಇನ್ನ ಇಲ್ಲ ಇದು. ಅಂದ್ರೆ ಅದು ಆ ಕಾಲದ ಸಿನಿಮಾ, ಅದು ಜಮೀನ್ದಾರಿಕೆ ಪದ್ಧತಿ ಹಾಗೆ ಹೀಗೆಲ್ಲ ಬಂದಿತ್ತಲ್ಲ. ಜಡೇಶ್ ಕೆ ಹಂಪಿ ಆ ಸಿನಿಮಾಗೂ ಕೂಡ ಕಥೆಯನ್ನು ಬರೆದಿದ್ದಾರೆ, ಸಿನಿಮಾ ನಿರ್ದೇಶನವನ್ನು ಮಾಡಿದ್ದಾರೆ. ಇವಾಗ ಅಲ್ಲಲ್ಲಿ ನೆನಪಾಗತ್ತೆ ಹೊರತಾಗಿ ಆ ಸಿನಿಮಾಗೂ ಈ ಸಿನಿಮಾಗೂ ಬಹಳನೇ ವ್ಯತ್ಯಾಸ ಇದೆ. ಇದು ಒಟ್ಟಾರೆಯಾಗಿ ನಾನು ನೋಡಿದಂಥ land lord ಸಿನಿಮಾ. ಆರಾಮಾಗಿ ಕುಟುಂಬ ಸಹಿತವಾಗಿ ಟೈಮ್ ಸಿಕ್ಕಾಗ ಸಿನಿಮಾವನ್ನು ನೋಡ್ಕೊಂಡು ಬನ್ನಿ, ನೀವು ಎಂಜಾಯ್ ಕೂಡ ಮಾಡಬಹುದು. ಮತ್ತೊಂದು ಕಡೆಯಿಂದ ನಿಮ್ಮ ತಲೆಯಲ್ಲಿ ಒಂದಷ್ಟು ಅಂದ್ರೆ ಯೋಚನೆ, ಒಂದಷ್ಟು ಚರ್ಚೆ ಮಾಡುವಂಥ ಸಂಗತಿ ಎಲ್ಲವೂ ಕೂಡ ನಿಮ್ಮ ತಲೆಯಲ್ಲಿ ಬರ್ತಾ ಹೋಗುತ್ತೆ. ಒಂದು ವೇಳೆ ಈಗಾಗಲೇ ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಏನಿಸ್ತು ಅನ್ನೋ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.